ನಾಳೆ ದಿನ ಚಿಕ್ಕೋಡಿಯಲ್ಲಿ 14-11-2025ರಂದು ಗಟ್ಟಿ ಸಮುದಾಯ ಭವನದಲ್ಲಿ ಬೃಹತ್ತಾದಂಥ ಛಲವಾದಿ ಮಹಾಸಭೆಯನ್ನು ಏರ್ಪಡಿಸಲಾಗಿದೆ. ಈ ಒಂದು ಛಲವಾದಿ ಮಹಾಸಭೆಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಹಾಗೂ IT BT ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ, ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನರೇಂದ್ರ ಸ್ವಾಮಿ ಅವರು, ರಾಜ್ಯ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದ ನರೇಂದ್ರ ಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರಾದ ಅಬ್ಬಯ್ಯ ಪ್ರಸಾದ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಮುದಾಯದ, ಛಲವಾದಿ ಸಮುದಾಯದ ಎಲ್ಲ ಶಾಸಕರು ಹಾಗೂ ಮಾಜಿ ಶಾಸಕರು, ಜೊತೆಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಇಂಥ ಎಲ್ಲ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದು ನಮ್ಮ ಛಲವಾದಿ ಸಮುದಾಯದ ಜನರಲ್ಲಿ ಇಷ್ಟೇ, ನಾಳೆ ಎಲ್ಲರೂ ಬಂದು ಈ ಒಂದು ಬೃಹತ್ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾಳೆ ಸುಮಾರು 10ರಿಂದ 15 ಸಾವಿರ ಜನಸಂಖ್ಯೆ ಆ ಒಂದು ಸಭೆಯಲ್ಲಿ ಸೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಸಮುದಾಯದ ಹಲವಾರು ಸವಾಲುಗಳು ಮತ್ತು ಮುಂದೆ ಬರುವಂಥ ಸಮಸ್ಯೆಗಳಿಗೆ ಈಗ ನಾವು ಒಂದು ಚಿಂತನೆ ಮಂಥನ ಮಾಡ್ಕೊಳ್ಬೇಕಾಗಿದೆ. ಜೊತೆಗೆ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದಂಥವರು ಮಹಾವೀರಣ್ಣ ಮೋತೆ, ಶ್ರೀ ಶ್ಯಾಮ್ ರೇವಡೆ, ಡಾಕ್ಟರ್ ಅರವಿಂದ್ ಗಟ್ಟಿ, ಶ್ರೀ ಸುರೇಶಣ್ಣ ತಳವಾರ್ ಹಾಗೂ ಸೋಮಶೇಖರ್ ಬಣ್ಣದ ಮನೆ, ಶ್ರೀ ಮಲ್ಲಿಕಾರ್ಜುನ್ ರಾಶಿಂಗೆ, ಶ್ರೀ ಮಲ್ಲೇಶ್ ಚೌಗ್ಲೆ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ವ್ಯವಸ್ಥೆ ಮಾಡಿರುತ್ತಾರೆ. ಎಲ್ಲರೂ ಛಲವಾದಿ ಸಮುದಾಯದ ಎಲ್ಲ ನನ್ನ ಬಂಧುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಜೊತೆಗೆ
ಗೌತಮ ಬುದ್ಧ, ಜಗಜ್ಯೋತಿ ಬಸವೇಶ್ವರ, ಮಹಾ ಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿದ್ದು, ಈ ಸಭೆ ನಾಳೆ ಎಷ್ಟನೇ ತಾರೀಕು? 14-11-25ರಂದು ಚಿಕ್ಕೋಡಿ ಗಟ್ಟಿ ಸಭಾ ಭವನದಲ್ಲಿ ಸಭೆ ಕರೆದಿದ್ದು, ಛಲವಾದಿ ಸಭೆ ಕರೆದಿದ್ದು, ಸಾರ್ವಜನಿಕರು, ಅಭಿಮಾನಿಗಳು, ಬಾಬಾ ಸಾಹೇಬರ ಹಿತೈಷಿಗಳು ಇದರಲ್ಲಿ ಹೆಚ್ಚಿನ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಬೇಕು. ಜೊತೆಗೆ ಈ ಕಾರ್ಯಕ್ರಮ ಬಹಳ ಉತ್ತಮವಾದಂತಹ, ಎಲ್ಲ ಜಾತಿ ಜನಾಂಗದಲ್ಲಿ ಸಂಘಟನೆಗಳು ಇದ್ದಾವೆ, ಆದರೂ ಕೂಡ ಈ ಛಲವಾದಿ ಜನಾಂಗ ಭಾಳ ಶ್ರೇಷ್ಠವಾದದ್ದು. ಶ್ರೇಷ್ಠವಾದ ಜೊತೆಗೇ ಹೋರಾಟದಲ್ಲಿ ನಿರಂತರವಾಗಿ ಮುಂಚೂಣಿಯಲ್ಲಿರ್ತಕ್ಕಂಥ ಛಲವಾದಿ ಸಮಾಜಕ್ಕೆ ನಾನು ಬಹಳ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ, ಜೊತೆಗೆ ಇದರಲ್ಲಿ ಮಹಾ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಶಾಸಕರು, ಸಂಬಂಧಪಟ್ಟ ಕೆಲವು ಶಾಸಕರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳ ಸಂತೋಷ. ಅಂತ ಜನಾಂಗ ಇಲ್ಲಿ ಪದಾಧಿಕಾರಿಗಳು ಅಥವಾ ಹಲವಾರು ಜನಾಂಗನ ಇದರಲ್ಲಿ ಭಾಗವಹಿಸಿದ್ದು ತುಂಬ ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂತಂದ್ರೆ ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆಯಾಗಿದ್ದರಿಂದ ಚಿಕ್ಕೋಡಿಯಲ್ಲಿ ನಾಳೆ ನಡೀತಕ್ಕಂಥ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆ ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ 14 ತಾಲೂಕು ಜನರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್. ಏಕ್ ದಿನ ಬೋಲೇಗಾ.
ಛಲವಾದಿ ಮಹಾಸಭೆಗೆ, ಸ್ವಾಭಿಮಾನಿ ಛಲವಾದಿಗಳಿಗೆ, ಸ್ವಾಭಿಮಾನಿ ಛಲವಾದಿಗಳಿಗೆ.
ಏನೇ ಬರಲಿ, ಏನೇ ಬರಲಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲರೆ ಬೋಲು, ಬೋಲರೆ ಬೋಲು.